ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಈ ಸುದೀಪ್ ಅವರು ಅವರ ಸಿನಿಮಾ ಯಾವುದೋ ಬಿಡುಗಡೆ ಆಗ್ತಾಯಿದೆ. ಆ ಸಿನಿಮಾ ಬಿಡುಗಡೆ ಮಾಡೋದು ಬಿಟ್ಬಿಟ್ಟು ಏನೋ ಇವರು ಯುದ್ಧ ಸಾರಕ್ಕೆ ಶುರು ಮಾಡಿದ್ದಾರೆ. ಇವ್ರ ಜೊತೆಗೆ ಯುದ್ಧ ಮಾಡೋಕ್ಕೆ ಯಾರು ಬಂದಿದ್ದಾರೋ ಗೊತ್ತಿಲ್ಲ. ಇವರು ಓಪನಾಗಿ ಹೇಳ್ತಾರಂತೆ, ನಾವು ಯುದ್ಧ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಏನು ಪಾಕಿಸ್ತಾನದ ಉಗ್ರಗಾಮಿಗಳ ಜೊತೆಗೇನು ಯುದ್ಧ ಮಾಡ್ಕೊಂಡಿದ್ದಾರೋ ಇಲ್ಲ ಬಾಂಗ್ಲಾದೇಶದ ಉಗ್ರಗಾಮಿಗಳ ಜೊತೆ ಯುದ್ಧ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ನಮ್ಮ ಕನ್ನಡ ಏನಿವತ್ತು ಚಿತ್ರರಂಗದಲ್ಲಿ ಇಷ್ಟು ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಹಲವಾರು ಸಿನಿಮಾ ನಾಯಕರಿದ್ದಾರೆ, ಹಲವಾರು ಸಿನಿಮಾ ನಾಯಕರು ಇದ್ದಾರೆ. ಅದರಲ್ಲಿ ಶಂಕರ್ನಾಗ್ ಅವರು ಇದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಾರೆ, ಅಂಬರೀಷ್ ಅಣ್ಣ ಅವರಿದ್ದಾರೆ, ವಿಷ್ಣುವರ್ಧನ್ ಇದ್ದಾರೆ. ಇವರೆಲ್ಲ ಅದ್ಭುತವಾದ ಕನ್ನಡ ಸಿನಿಮಾ ಇವೇನು ಚಿತ್ರರಂಗನ ಬೆಳೆಸಿಬಿಟ್ಟು ಹೋಗಿದ್ದಾರೆ. ಇವರು ಈಗ ಒಂದು 8-10 ಪಿಕ್ಚರ್ ಮಾಡಿಬಿಟ್ಟು ಇವರು ಯುದ್ಧ ಮಾಡೋಣ, ಆ ಯುದ್ಧ ಮಾಡೋಣ, ಈ ಯುದ್ಧ ಮಾಡೋಣ ಅಂತ ಕೂತ್ಕೊಂಡ್ರೆ ಇವ್ರು ಸಿನಿಮಾ ನೋಡೋರು ಯಾರು? ಇವ್ರು ಸಿನಿಮಾ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಸಿನಿಮಾ ನೋಡ್ತಾರೆ ಯಾರಾದ್ರೂ? ಫಸ್ಟು ಎಲ್ಲರೂ ಕನ್ನಡಿಗರು ಒಗ್ಗಟ್ಟಾಗಿ ಒಗ್ಗಟ್ಟಿಂದ ಸಿನಿಮಾ ನೋಡೋದು ಕಲೀರಿ. ಅದು ಬಿಟ್ಬಿಟ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ. ನೀವು ನಿಮ್ಮ ಸಿನಿಮಾಕ್ಕೋಸ್ಕರ, ನಿಮ್ಮ ಸಿನಿಮಾ ರಿಲೀಸ್ ಮಾಡೋಕ್ಕೋಸ್ಕರ ನೀವು ಯುದ್ಧ ಮಾಡೋಣ ಬನ್ನಿ ಈ ಥರ ಯಾರಾದರೂ ಇಷ್ಟು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಏನು 200 ಪಿಕ್ಚರ್ ಮಾಡಿದರು, ಈ ರೀತಿಯೂ ಎಲ್ಲೂ ಕೂಡ ಭಾಷಣ ಮಾಡಲಿಲ್ಲ ಅವರು. ಒಂದೇ ಒಂದು ಯಾರು ಕೂಡ ಇನ್ನೊಬ್ಬರು ನಾಯಕನ ತುಳಿದು ನಾವು ಯುದ್ಧ ಮಾಡೋಣ ಬನ್ನಿ, ಆಟ ಆಡೋಣ ಬನ್ನಿ, ಕಬಡ್ಡಿ ಆಡೋಣ ಬನ್ನಿ, ಖೋಖೋ ಆಡೋಣ ಬನ್ನಿ ಅಂತಂದೇಳಿ ಇವ್ರು ಯಾರೂ ಕರೀಲಿಲ್ಲ, ಈ ಥರ ಮಾತಾಡಲಿಲ್ಲ. ನಿಮ್ಮ ಸಿನಿಮಾಗಳು ಓಡೋದೇ 3 ದಿನ, ಶುಕ್ರವಾರ, ಶನಿವಾರ, ಭಾನುವಾರ, ಇಷ್ಟೇ 3 ದಿನ ಸಿನಿಮಾಗಳು ಓಡೋವು. ಯಾರ ಸಿನಿಮಾ ಬಂದರೂ ಕೂಡ ಇವಾಗ 3 ದಿವಸ ಅಷ್ಟೇ, ಆಮೇಲೆ ಯಾರೂ ನೋಡೋಕೆ ಹೋಗೋದಿಲ್ಲ. ಏನೋ ಕೆಲಸ ಇಲ್ದಾರು ನೋಡೋಕೆ ಹೋಗ್ತಾರೆ ಅಷ್ಟೇ. ಈ ರೀತಿ ಕನ್ನಡ ಚಿತ್ರರಂಗ ಬೆಳೆಸಿ ಮುಂದಿನ ದಿವಸದಲ್ಲಿ ಈ ರೀತಿ ಆದರೆ ಕನ್ನಡ ಸಿನಿಮಾ ನೋಡೋರು ಇರಲ್ಲ. ನೀವು ಒಗ್ಗಟ್ಟಿಲ್ಲ, ಒಬ್ಬರನ್ನ ಕಂಡ್ರು ಒಬ್ರಿಗೆ ಆಗೋದಿಲ್ಲ. ಈ ರೀತಿ ಮತ್ತು ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ದರ್ಶನ್ ಅಭಿಮಾನಿಗಳು ದಯವಿಟ್ಟು ತಾಳ್ಮೆಯಿಂದ ಇರಿ. ಇಂಥವಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಇವತ್ತು ನಿಮ್ಮ ಬಾಸು ಒಳಗಡೆ ಇದ್ದಾರೆ, ಅವ್ರಿಗೋಸ್ಕರ ತಾಳ್ಮೆಯಿಂದ ಇರಿ. ಯಾಕಂದರೆ ಇವು ಎಲ್ಲ ಪ್ರಚೋದನಕರ ಹೇಳಿಕೆ ಕೊಟ್ಟು ನಿಮ್ಮನ್ನು ಮೇಲ್ಕೇರಿಸಿ ನಿಮ್ಮನ್ನು ತಲೆಕೆಡಿಸಿ ಏನಾರು ಹೇಳಿಕೆ ಕೊಟ್ಕೊಂಡು ಆ ಬೇಲ್ಗೂ ಕೂಡ ತೊಂದರೆ ಆಗುತ್ತೆ. ದಯವಿಟ್ಟು ಇಂಥ ವಿಚಾರಗಳಿಗೆ, ಇಂಥ ಮಾತುಗಳಿಗೆ ಯಾರೂ ಕಿವಿ ಕೊಡೋಕೆ ಹೋಗಬೇಡಿ. ಯಾಕಂದರೆ ಇಷ್ಟು ಒಂದು ಸುಮಾರು ಒಂದು ವರ್ಷದ ಮೇಲೆ ಆಯಿತು, 2 ವರ್ಷ ಆಗ್ತಾ ಬಂತು, ಇನ್ನು ನಿಮ್ಮ ಬಾಸ್ ಒಳಗಡೆ ಇದ್ದಾರೆ. ನಿಜವಾಗ್ಲೂ ನಿಮ್ಮ ಬಾಸಿನ ಮೇಲೆ ಅಭಿಮಾನ ಪ್ರೀತಿ ಇದ್ದರೆ, ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಭಾಳ ಒಳ್ಳೆಯದು. ಇಂಥ ಕೆಲಸಕ್ಕೆ ಬರದ ಹೇಳಿಕೆಗಳಿಗೆ ನೀವು ಅದನ್ನು ಹೇಳಿಕೆ ಕೊಟ್ಟು ಬನ್ನಿ ಯುದ್ಧ ಮಾಡೋಣ, ಬನ್ನಿ ಕಬಡ್ಡಿ ಆಡೋಣ ಅಂತ ಕೂತ್ಕೊಂಡ್ರೆ ದೇವರಣೆ ಅವರಿಗೆ ಬೇಲ್ಗೆ ತೊಂದರೆ ಆಗುತ್ತೆ. ಈ ಥರ ಬೇಲ್ಗೆ ತೊಂದರೆ ಆಗಲಿ ಅಂತಲೇ ಈ ಥರ ಹೇಳಿಕೆಗಳನ್ನು ನಿಮಗೆ ಪ್ರಚೋದನಕಾರಿ ಹೇಳಿಕೆ ಕೊಟ್ಟು ನಿಮ್ಮನ್ನು ಹುರಿದುಂಬಿಸಿ ನಿಮಗೆ ಕೆಲಸಕ್ಕೆ ಬರೋದವೆಲ್ಲ ವೀಡಿಯೋ ಮಾಡಾಕಿ ಅವೆಲ್ಲ ತೊಂದರೆ ಆಗುತ್ತೆ. ದಯವಿಟ್ಟು ಬೇಕಾದಂಗೆ ಇರಲಿ ರೀ. ಎದುರುಗಡೆ ನಾಯಿ ಬೊಗಳ್ತಂದರೆ ನಾವು ಸುಮ್ಮನೆ ಬರಬೇಕು, ಅದನ್ನು ಕಲ್ತು ಮಾಡಿದ್ರೆ ತಿರ್ಗಾ ಅದು ಬೊಗಳಕ್ಕೆ ಬರುತ್ತೆ. ಅದರಿಂದ ದಯವಿಟ್ಟು ಯಾರಾದರೂ ಏನಾದರೂ ಬೊಗಳ್ಕೊಳ್ಳಿ, ಇಂಥ ವಿಚಾರಗಳಿಗೆ ಕಿವಿ ಕೊಡೋಕೆ ಹೋಗಬೇಡಿ. ಆಮೇಲೆ ನಮ್ಮ ಇವತ್ತೇನು ಸಿನಿಮಾ ನಟರು ಏನು ಯುದ್ಧ ಮಾಡೋಕೆ ನಿಂತ್ಕೊಂಡವ್ರೆ, ಯಾರ ಜೊತೆಗೆ ಯುದ್ಧ ಮಾಡೋಕೆ ಹೋಯ್ತಾರೋ ಬನ್ನಿ ಸುದೀಪ್ ಅವರೇ, ಎಲ್ಲಿ ಯುದ್ಧ ಮಾಡ್ತೀರಿ, ಯಾರ ಜೊತೆಗೆ ಯುದ್ಧ ಮಾಡ್ತೀರಿ? ನೋಡಿ, ಇಲ್ಲಿ ಅಭಿಮಾನಿಗಳಿಗೆ ಅಭಿಮಾನಿಗಳಿಗೆ ತಂದಿಟ್ಟು ತಮಾಷೆ ನೋಡ್ತಾ ಇದ್ದಾರೆ. ದಯವಿಟ್ಟು ಇವ್ರು ಯಾರು ನಿಮ್ಮನ್ನು ಬಿಡಿಸ್ಕೊಳಕ್ಕೆ ಬರಲ್ಲ. ಇವರೆಲ್ಲೋ ಕೂತ್ಕೊಂಡು ಈ ಥರ ಭಾಷಣ ಮಾಡಿ ವೇದಿಕೆ ಮೇಲೆ ನಿಮಗೆ ಪ್ರಚೋದನೆ, ನಿಮ್ಮನ್ನು ಹುರಿದುಂಬಿಸ್ತಾರೆ ಇನ್ನು. ಅದರಿಂದ ಮೊದಲು ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಆಮೇಲೆ ಸಿನಿಮಾ ನೋಡಿ, ಬೇಡ ಅನ್ನಲ್ಲ. ನೀವೆಲ್ಲರೂ ಸಿನಿಮಾನೂ ನೋಡಿ, ಗೊತ್ತಾಯ್ತಾ? ಈ ಥರ ಹೇಳಿಕೆ ತಗೊಂಡು ಇವರು ಓ ನಮ್ಮ ಬಾಸ್ ಹೇಳ್ಬಿಟ್ರು ಅಂತಂದು ಹೇಳ್ಬಿಟ್ಟು ನೀವು ಈ ಥರ ಮತ್ತೆ ಇನ್ನೆಲ್ಲೋ ಕೆಲ್ಸಕ್ಕೆ ಬರದ ವೀಡಿಯೋ ಮಾಡೋದು, ಮತ್ತು ನಿಮ್ಮನ್ನು ನಾಳೆ ಬಂದು ಒದ್ದು ಒಳಗೆ ಎಳ್ಕೊಂಡು ಹೋಗೋದು, ಇವೆಲ್ಲ ಆಯ್ತವೆ. ಮತ್ತು ನಿಮ್ಮ ಮನೆ ಕಡೆ ಸ್ವಲ್ಪ ಗಮನ ಇರಲಿ. ಅತಿ ಹೆಚ್ಚು ಫಸ್ಟು ಮನೆ ಕಡೆ, ಆಮೇಲೆ ಬೇರೆ. ಯಾವ ನಟರು ಕೂಡ ಈ ಥರ ಭಾಷಣಗಳು ಮಾಡಿರಲಿಲ್ಲ, ಮಾಡ್ತಾನಿರಲಿಲ್ಲ. ಇವತ್ತು ಇವರು ಬೆಳ್ಕೊಳ್ಳೋಕ್ಕೋಸ್ಕರ, ತಮ್ಮ ತಮ್ಮ ಅಭಿಮಾನಿಗಳನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಇಂಥವೆಲ್ಲ ಹೇಳಿಕೆ ಕೊಡೋದು ತಪ್ಪಿದು. ಇದೇನು ಅವಶ್ಯಕತೆ ಇರಲಿಲ್ಲ. ಬೇಕಾದಷ್ಟು ಹೋಗ್ರಿ, ಕಾಶ್ಮೀರಕ್ಕೆ ಹೋಗ್ರಿ, ಯುದ್ಧ ಮಾಡಿರಿ ಬಾರ್ಡ್ರಿಗೆ. ಇಲ್ಲೆಲ್ಲ ಯುದ್ಧ ಮಾಡೋದು, ವೇದಿಕೆ ಮೇಲೆಲ್ಲ ಸುದೀಪ್ ಅವರೇ ಯುದ್ಧ ಮಾಡೋದು. ಹೋಗ್ರಿ ಪಾಕಿಸ್ತಾನದ ಹತ್ರ ಹೋಗಿರಲ್ಲಿ, ಬಾರ್ಡ್ರಲ್ಲಿ ಪಾಪ ನಮ್ಮ ಸೈನಿಕರು ತುಂಬ ಕಷ್ಟ ಬಿದ್ದು ನಮ್ಮ ದೇಶ ಕಾಯ್ತಾ ಇದ್ದಾರೆ. ನೀವು ತಿರ್ಕೆಗೋಸ್ಕರ ಇವೆಲ್ಲ ಬಾಣ ಮಾತ್ರಕ್ಕೆ ಕೂತ್ಕೊಂಡ್ರೆ, ಅಭಿಮಾನಿಗಳಿಗೋಸ್ಕರ ಮಾತ್ರಕ್ಕೆ ಕೂತ್ಕೊಳ್ಳೋದಲ್ಲ. ರಾಜ್ಯ ಎಷ್ಟೋ ಇವತ್ತು ಕೆಲಸಗಳಿಲ್ಲ, ರಸ್ತೆಗಳಿಲ್ಲ, ಆಸ್ಪತ್ರೆಗಳಿಲ್ಲ. ಇದ್ರ ಬಗ್ಗೆ ಮಾತಾಡ್ರಂದರೆ ನಿಮ್ಮ ಯಾವ ಕೆಲಸಕ್ಕೆ ಬರೋದ ಸಿನಿಮಾಕ್ಕೋಸ್ಕರ ಈ ಥರ ಜನಗಳಿಗೆ ಪ್ರಚಾರಕ್ಕೆ ಅದನ್ನು ಹೇಳಿಕೆ ಕೊಟ್ಟು ಕರ್ನಾಟಕದಲ್ಲಿ ಒಂದು ಗಲಭೆ ಬರ್ತಾ ಇದ್ದಾರೆ ನೀವು. ನೀವೇನು ರಾಜಕಾರಣಿಗಳು ನೀವೆಲ್ಲ? ರಾಜಕಾರಣಿಗಳ ಥರ ಭಾಷಣ ಮಾಡ್ತಿರಲ್ರಿ. ಎಲೆಕ್ಷನ್ ನಿಂತ್ಕೊಂತೀರಾ, ಬನ್ನಿರಿ, ಎಲೆಕ್ಷನ್ ನಿಂತ್ಕೊಳ್ರಿ, ಹೊಡೆದಾಡೋಣ ಬನ್ನಿರಿ ರೋಡ್ಗೆ. ಅದು ಬಿಟ್ಟು ಈ ಥರ ಒಂದು ಸಿನಿಮಾಗೋಸ್ಕರ ಈ ಥರ ಹೇಳಿಕೆ ಕೊಡೋದು ಸರಿ ಇಲ್ಲ ರೀ ಇದು. ಇಂಥವೆಲ್ಲ ಹೇಳಿಕೆ ಕೊಡೋಕೆ ಹೋಗಬೇಡಿ. ಒಂದು ಒಳ್ಳೆ ಅದ್ಭುತವಾದ ನಟ ಆಗಿದ್ದೀರಿ, ಒಂದು ಅದ್ಭುತವಾದ ಹೆಸರಿದೆ ನಿಮಗೆ, ಅದನ್ನು ಉಳಿಸ್ಕೊಳಕ್ಕೆ ಹೋಗಿ. ಈ ಥರ ಹೇಳಿಕೆ ಕೊಟ್ಟು ಥೂ ಯಾರಪ್ಪ ಇವರು ಈ ಥರ ಭಾಷಣ ಮಾಡ್ತಾರೆ. ನಮ್ಮ ಕರ್ನಾಟಕ ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಬಹಳ ಇತಿಹಾಸ ಇದೆ, ಅದನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ತೆವಲಿಗೋಸ್ಕರ, ನಿಮ್ಮ ನಿಮ್ಮ ಅಭಿಮಾನಿಗಳಿಗೋಸ್ಕರ ಇಂಥವೆಲ್ಲ ಹಾಳು ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯದ ಕೆಲಸ ಮಾಡಿ, ಒಳ್ಳೆ ಸಿನಿಮಾಗಳನ್ನು ತೆಗೀರಿ, ಆ ಜನ ನೋಡ್ತಾರೆ. ಅದು ಬಿಟ್ಟು ಈ ಥರ ಕೆಲಸಕ್ಕೆ ಬರದ ಹೇಳಿಕೆ ಕೊಟ್ಟು ಜನಗಳಿಗೆ ಒಂದು ಕರ್ನಾಟಕ ಒಂದು ಶಾಂತಿಯಿಂದ ಇರ್ತಕ್ಕಂಥ ಕರ್ನಾಟಕನ ನಿಮ್ಮಂಥ ನಾಯಕರುಗಳು, ತಿಳಿದಂಥ ನಾಯಕರುಗಳು, ಬುದ್ಧಿವಂತ ನಾಯಕರುಗಳು ಈ ರೀತಿ ಅಭಿಮಾನಿ ಮಧ್ಯದಲ್ಲಿ ಜಗಳ ಇಟ್ಟು ನೀವು ಆರಾಮಾಗಿ ಕೂತ್ಕೊಂಡು AC ರೂಮಲ್ಲಿ ಮನೇಲಿ ಕೂತ್ಕೊಂಡು ನೋಡ್ತೀರಾ. ಪಾಪ ನಾಳೆ ಅವರಪ್ಪನ ಯಾರು ನೋಡ್ಕೊಂತಾರೆ? ಅವ್ರ ಅಪ್ಪ ಅಮ್ಮನ ಯಾರು ನೋಡ್ಕೊಂತಾರೆ? ನೀವು ನೋಡ್ಕೊಂತೀರಾ? ಫಸ್ಟು ಎಲ್ಲರಿಗೂ ಅಭಿಮಾನಿಗಳು ಹೇಳೋಕ್ಕೆ ಇಷ್ಟಪಡ್ತೀನಿ, ಫಸ್ಟು ನಿಮ್ಮ ಮನೆ, ಆಮೇಲೆ ಬೇರೆ, ಗೊತ್ತಾಯ್ತಾ? ಇವೆಲ್ಲ ಬಿಟ್ಬಿಡಿ, ಇವ್ರು ಯಾರೂ ಬರಲ್ಲ, ನಿಮಗೆ ಒಂದು ತುತ್ತು ಅನ್ನನೂ ಹಾಕಕ್ಕೆ ಬರಲ್ಲ. ಆ ಸಿನಿಮಾದಲ್ಲಿ ಬಂದಿರತಕ್ಕಂಥ ಲಾಭನೂ ನಿಮಗೆ ಕೊಡೋದಿಲ್ಲ, ಒಂದೇ ಒಂದು ಅಭಿಮಾನಿಗಳು ಕೊಡೋದಿಲ್ಲ, ಗೊತ್ತಾಯ್ತಾ? ಯಾರಿಗೂ ಕೊಡಲ್ಲ. ಅವ್ರ ಜೀವನ ಅವ್ರು ನೋಡ್ಕೊಂತಾರೆ ಆರಾಮಾಗಿ. ಅವ್ರೇನು ಮೈ ಬಗ್ಸಿ ಕೆಲಸ ಮಾಡೋಂಗೆ ಇಲ್ಲ, ಅವರು ಅಷ್ಟು ಸಂಪಾದನೆ ಮಾಡಿದ್ದಾರೆ. ನಾವು ಅಭಿಮಾನಿಗಳು ಏನು ತಿರುಪತಿ ಎತ್ತಿ ಜೀವನ ಮಾಡ್ತಾ ಇದ್ದಾರೆ ಅಂತ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಒಳ್ಳೇದು ಮಾಡಿ, ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡಿ, ಕನ್ನಡ ಚಿತ್ರರಂಗ ಬೆಳೆಸಿ, ಈ ಥರ ಬೆಳೆಸೋಕೆ ಹೋಗಬೇಡಿ ಅಂತಂದು ಹೇಳಿ ಎಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊತದೀನಿ. ನಮಸ್ಕಾರ. ಇಂಥ ಹೇಳಿಕೆಗಳೆಲ್ಲ ಮಾತಾಡೋಕೆ ಹೋಗಬೇಡಿ. ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಒಳ್ಳೆ ವೇದಿಕೆನ ಒಳ್ಳೆ ಉಪಯೋಗಿಸ್ಕೊಳ್ಳಿ, ಸಪೋರ್ಟ್ ಮಾಡೋಣ. ಇಂಥ ಕೆಲ್ಸಕ್ಕೆ ಬರೋದವು ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಒಳ್ಳೇದಲ್ಲ. ನಮಸ್ಕಾರ.